ಹೆಸರು ಮುರುಳಿ. ದೀಕ್ಷಾ ಡಯಟ್ ಕ್ಲಿನಿಕ್ನ ಮೂಲಕ ಇವರು ತಮ್ಮ wieght loss ಅನ್ನು ಮಾಡಿಕೊಂಡಿದ್ದಾರೆ. ಇವರ ಜರ್ನಿ ಹೇಗಿತ್ತು ನಿಮಗೆ ಗೊತ್ತಾ? ಮುರುಳಿ ಅವರಿಗೆ ವಯಸ್ಸು 33. ಇವರೊಬ್ಬರು ಶಿಫ್ಟ್ ವರ್ಕರ್, ಅಂದರೆ ದಿನದಲ್ಲಿ 2 ಶಿಫ್ಟ್ಗಳ ಕಾಲ ಕೆಲಸ ಮಾಡುತ್ತಾರೆ. ಇವರಿಗೆ ನಿದ್ದೆ ತೊಂದರೆ ತುಂಬಾ ಇತ್ತು. ಆದರೆ ಹೆಲ್ದಿ ಡಯಟ್ ಮೂಲಕ ಈ ತೊಂದರೆಯಿಂದ ಹೊರಬಂದ್ರು. ಮತ್ತೆ 90 ದಿನದಲ್ಲಿ ಯಾವುದೇ ಜಿಮ್, ಸಪ್ಲಿಮೆಂಟ್ಸ್ ಇಲ್ಲದೆ ಕೇವಲ ಮನೆಯಲ್ಲೇ ತಯಾರಿಸಿದ ಮನೆ ಊಟದಿಂದ 10 ಕೆಜಿ ತೂಕ ಇಳಿಸಿಕೊಂಡ್ರು. ದೀಕ್ಷಾ ಡಯಟ್ ಕ್ಲಿನಿಕ್ ಸೇರೋದಕ್ಕಿಂತ ಮುಂಚೆ ಇವರು 100 ಕೆಜಿ ಇದ್ದರು. ದೀಕ್ಷಾ ಡಯಟ್ ಕ್ಲಿನಿಕ್ ಸಂಪರ್ಕಿಸಿದ ನಂತರ ಕೇವಲ 90 ದಿನಗಳಲ್ಲಿ 10 ಕೆಜಿ ಕಡಿಮೆ, ಅಂದರೆ ಈಗ 90 ಕೆಜಿಗೆ ಬಂದು ನಿಂತಿದ್ದಾರೆ. ಇವರು ಕೇವಲ ತಮ್ಮ ದೇಹದ ತೂಕ ಅಷ್ಟೇ ಅಲ್ಲದೆ 6%ರಷ್ಟು BODY FAT ಅನ್ನು ಕರಗಿಸಿಕೊಂಡಿದ್ದಾರೆ. ಇವರ ಸದ್ಯದ ಫಿಟ್ನೆಸ್ ಸ್ಕೋರ್ ನೂರಕ್ಕೆ 57.3ರಷ್ಟಿದೆ. ನೀವು ಸಹ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದೆ ನಿಮ್ಮ ಬೊಜ್ಜನ್ನು ಕರಗಿಸಿ ಒಳ್ಳೆಯ ಆಹಾರ ಪದ್ಧತಿಯ ಮೂಲಕ ಡಯಟ್ ಮಾಡಬೇಕೆಂದುಕೊಂಡರೆ ಖಂಡಿತವಾಗಿಯೂ ನೀವು ದೀಕ್ಷಾ ಡಯಟ್ ಕ್ಲಿನಿಕ್ಗೆ ಭೇಟಿ ಕೊಟ್ಟು ಮರಳಿ ಅವರಂತೆ ಯಶಸ್ವಿಯಾಗಿ.